ಅಣ್ಣ ಅಣ್ಣ, ಪಿ ಯು ಸಿ ಪರೀಕ್ಷೆ ಕಟ್ಟೋಕೆ ನಾಳೆ ಕೊನೆ ದಿನ ಅಣ್ಣ. ಐದು ಸಾವಿರ ರೂಪಾಯಿ ಕೊಡೋಣ, ಫೀಸ್ ಕಟ್ ಬರ್ತೀನಿ.
ರಘು, ಇನ್ಮೇಲಿಂದ ನನ್ನ ಕಡೆದ ಒಂದು ರೂಪಾಯಿ ಸಿಗಲ್ಲ ಕಣ ನಿನಗೆ. ನೀನು ಚಿಕ್ಕೋನು, ದೊಡ್ಡವರು ಕೊಡಬೇಕಾದ ಗೌರವ ಭಾವನೆ ಕೊಟ್ಟಿದೇನೋ?
ಅಣ್ಣ, ಅದು
ಮುಚ್ಚ ಬಾಯ. ನಿನ್ನ ನ್ಯಾಯವಂತಿಕೆ ಬುದ್ಧಿ ಏನು ಅಂತ ನಂಗೆ ಚೆನ್ನಾಗಿ ಗೊತ್ತಾಯ್ತು ಕಣೋ. ಇನ್ಮೇಲಿಂದ ನೀನು ನನ್ನ ತಮ್ಮನೂ ಅಲ್ಲ, ನಾನು ನಿಮ್ಮ ಅಣ್ಣನೂ ಅಲ್ಲ ಕಣೋ. ನಿನ್ ದಾರಿ ನಿನಗೆ, ನನ್ ದಾರಿ ನಿನಗೆ, ಅರ್ಥ ಆಯ್ತೇನೋ?
ಅಣ್ಣ ಅಣ್ಣ, ದಯವಿಟ್ಟು ಹಾಗನ್ಬೇಡ ಅಣ್ಣ, ಹಾಗನ್ಬೇಡ. ಇವತ್ತು ಪರೀಕ್ಷೆ ಫೀಸ್ ಕಟ್ತೇ ಹೋದ್ರೆ ನನ್ ಶ್ರಮವೆಲ್ಲ ವೇಳೆ ಒಳೆಯಲ್ಲಿ ಹೋಮ ಮಾಡ್ದಂಗ ಹೋಗುತ್ತಣ್ಣ. ಅಣ್ಣ, ಐದು ಸಾವಿರ ರೂಪಾಯಿ ಕೊಡೋಣ, ಫೀಸ್ ಕಟ್ ಬರ್ತೀನಿ ಕಣ. ಅಣ್ಣ, ಈ ಸಂದರ್ಭದಲ್ಲಿ ಮಾಡಿದ ಉಪಕಾರಣ್ಣ ನಾನು ಯಾವತ್ತೂ ಮರೆಯಲ್ಲ ಅಣ್ಣ. ಅಣ್ಣ, ನಾನು ನೀ ಸಾಲ ಕೊಟ್ಟಿದ್ನ ನಾನು ಮಡಿಕೊಳ್ಳಲ್ಲ ಅಣ್ಣ. ಮತ್ತೆ ಪರೀಕ್ಷೆ ಮುಗಿದ ತಕ್ಷಣ ಕಾಲೇಜ್ ವರ್ಕ್ಶಾಪ್ಗೆ ಹೋಗಿ ಹಣ ದುಡ್ದು ನಿನ್ನ ಹಣನ ಕೊಟ್ಬಿಡ್ತೀನಿ ಅಣ್ಣ. ಅಣ್ಣ, ನಿನ್ನ ಜೀವನದಲ್ಲಿ ಪ್ರತಿ ತಿಂಗಳು ಸಿಗರೇಟ್ ಸೇದೋದಕ್ಕೋಸ್ಕರ ಸಾವಿರಾರು ರೂಪಾಯಿನ ಕಳ್ಕೊತೀಯ. ಅದೇ ಸಾವಿರ ರೂಪಾಯಿನ ನನಗೆ ಸಾಲ ಅಂತ ನಾನು ಕೊಡೋ. ನೀನ್ ಕೈ ಮುಗಿತೀನಿ ಅಣ್ಣ. ಅಣ್ಣ, ನೀನು ಕಾಲಿಗೆ ಬಿದ್ದು ಬೇಡ್ಕೊತೀನಿ ಅಣ್ಣ, ದಯವಿಟ್ಟು ಹಣ ಕೊಡು ಅಣ್ಣ, ಹಣ ಕೊಡು.
ನೋಡಿ, ನಿಮ್ ತಮ್ಮನಿಗೆ ಹಣ ಸಹಾಯ ಮಾಡೋದೇ ಆದ್ರೆ ಮೊದ್ಲು ನನ್ನ ತವ್ರ ಮನೆ ಕಳಿಸ್ಬಿಡಿ. ಯಾಕೆ ಅಂದ್ರೆ ನನಗೆ ಅವಮಾನ ಮಾಡಿದ ವ್ಯಕ್ತಿಗೆ ಹಣ ಸಹಾಯ ಮಾಡೋದನ್ನ ನಾನೆಂದಿಗೂ ಸಹಿಸೋದಿಲ್ಲ ರೀ.
ಓಕೆ, ಸಾಕು ಮಾಡಿ ದುರುಪದೇಶನ. ನೀವು ಬರೋದಕ್ಕಿಂತ ಮುಂಚೆ ಆದರ್ಶ ಬಂಧುಗಳಾಗಿದ್ದ ನಾವು ಇಂದು ಈಗ ಆಗ್ಬೇಕಾದ್ರೆ ನಿನ್ನ ಕುತಂತ್ರ ಎಷ್ಟಿರ್ಬೇಕು? ಕುಲಾಂಗನೆಯಾದ ನೀನು ಕುಲ ಉದ್ಧಾರ ಮಾಡೋದ್ ಬಿಟ್ಟು ಈ ಸಂಸಾರದಲ್ಲಿ ಉಳಿತಾ ಇದೆ ತಾಯಿ. ದಯವಿಟ್ಟು ಬೇಡ ತಾಯಿ, ಬೇಡ.
ರಘು, ಮುಚ್ಚ ಬಾಯ ಸಾಕು. ನನ್ನ ಮುಂದೆನೆ ನನ್ನ ಹೆಂಡತಿಗೆ ಬಾಯಿ ಬಂದ ಮಾತಾಡ್ತೀಯ.
ನಾ ಇಲ್ಲಿ ಸಮಯ ಎಷ್ಟು ಮಾತಾಡಿರ್ಬೋದು ನೀನು? ನನ್ನ ದುಡಿಮೆ ಅನ್ನ ತಿಂದು ನನ್ನ ಹೆಂಡತಿ ಹಿಂದಿರುಗ ಮಾತಾಡ್ತೀಯನೋ ಬಡವ ರಾಸ್ಕಲ್. ಈ ಮನೇಲಿ ಒಂದ್ ಕ್ಷಣ ಇರ್ಬೇಡ, ಮನೆ ಬಿಟ್ಟು ಇವಾಗ ಹೀಗೆ ಹೋಗ್ತಾ ಇದ್ದೆ.
ಅಮ್ಮ.
ಸಮಾಧಾನ ಮಾಡ್ಕೊ ದಿಲೀಪ. ಎಂದೇ ನನಗೆ ಕೊಟ್ಟ ಮಾತನ್ನ ಇಷ್ಟು ಬೇಗ ಮರ್ತು ಬಿಟ್ಟೇನೋ? ಅವನು ಓದಿಗೋಸ್ಕರ ಹಣ ಸಹಾಯ ಮಾಡ್ತೀನಿ ಅನ್ನೋ ಮಾತನ್ನ ಇಷ್ಟು ಬೇಗ ಮರ್ತು ಬಿಟ್ಟಿಯ? ಅವನು ನಿನ್ನ ಹತ್ರ ಸಾಲ್ವ ಕೇಳ್ತಾ ಇದ್ದಾನೆ ಕಣೋ. ಅವನು ಕೇಳೋ ಹಣ ಹಣನ ಕೊಟ್ಟು ಪುಣ್ಯ ಕಟ್ಕೊಳಪ್ಪ. ಆಪತ್ ಬಂದು ಅದ ನೀನೇ ಆಪತ್ ಕಾಲದಲ್ಲಿ ಹಣ ಸಹಾಯ ಮಾಡ್ಲಿಲ್ಲ ಅಂದ್ರೆ ಮತ್ಯಾರು ಮಾಡ್ತಾರೆ?
ಅಮ್ಮ, ಇವನು ನನ್ನ ಬಂಧು ಅಲ್ಲಮ್ಮ, ಬಂಧು ಅಲ್ಲ, ನನ್ನ ವೈರಿ. ಇವನು ಏನೋ ಸತ್ರು ಒಂದು ರೂಪಾಯಿ ಹಣ ಕೊಡಲ್ಲಮ್ಮ, ಕೊಡಲ್ಲ. ಅವನ ಮೇಲೆ ಪ್ರೀತಿ ಪ್ರೇಮ ವಾಸನೆ ಇದ್ರೆ ಎಲ್ಲಾರು ಭಿಕ್ಷೆ ಬಿಡ, ಹಣ ಕೊಡಮ್ಮ, ಹಣ ಕೊಡು. ನನ್ನ ದುಡಿಮೆ ಅನ್ನ ತಿಂದು ಮಗನಿಗೆ ಸೊಕ್ಕು ಬಂದಿದೆ, ಸೊಕ್ಕು.
ಹೌದಪ್ಪ ಹೌದು, ನಿನ್ನ ದುಡಿಮೆ ಕೂಳು ತಿಂದು ಅವನಿಗೆ ಸೊಕ್ಕು ಬಂದಿದೆ, ಸೊಕ್ಕು. ದಿಲೀಪ, ನಿನ್ನದು ನಿನ್ನದು ಅಂತ ಎದೆಗೆ ಬೀಸಿ ಹೇಳು. ನಿನ್ನ ದುಡಿಮೆಯ ಪರಿವಿಡಿಯ ಪುಟವನ್ನಿಷ್ಟು ಮತ್ತಿರುಗಿ ನೋಡು. ನಿನ್ನ ದುಡಿಮೆ ದೊರೆಯೋದಕ್ಕೆ ಯಾರ ಕಾ ಯಾರ ಕಾರಣ ಅನ್ನೋದನ್ನ. ನಿನಗೆ ನೌಕರಿ ಸಿಕ್ಕಿ ಆರು ತಿಂಗಳು, ನಿನ್ನ ತಮ್ಮನಿಗೆ ಸಹಾಯ ಮಾಡಿದ್ದು ಕೇವಲ ಮೂರೇ ಮೂರು ತಿಂಗಳು. ಈ ಮೂರು ತಿಂಗಳು ಮಾಡಿದ ಸಹಾಯ ಅಂಗಿಸ್ತಾ ಇರೋ ನಿನಗೆ ನಿನ್ನ ತಮ್ಮ ತನ್ನ ವಿ ಶಿಕ್ಷಣವನ್ನೇ ಪೂರ್ಣ ಮಾಡಿಕೊಂಡು ವರ್ಕ್ಶಾಪ್ನಲ್ಲಿ ಕೂಲಿಯ ಥರ ದುಡಿದು ಹಣ ಸಹಾಯ ಮಾಡ್ದಲ್ಲೋ. ಅವನು ಮಾಡಿದ ಉಪಕಾರನ ಸ್ವಲ್ಪ ಜ್ಞಾಪಿಸ್ಕೊತಾನಲ್ವೋ? ನಿನ್ನಂಥ ಕೃತಜ್ಞನ ನನ್ನ ಮಗ ಅಂತ ಹೇಳ್ಕೊಳಕ್ಕೆ ನನಗೆ ನಾಚಿಕೆ ಆಗುತ್ತೆ ಕಣೋ.
ಸುಮ್ಮನಿರಪ್ಪ, ಅವನ ಪರ ಏನು ವಾದ ಮಾಡಬೇಡ ನೀನು. ಅವನೇ ನನಗೆ ದೊಡ್ಡ ಸಹಾಯ ಮಾಡ್ಲಿಲ್ಲ ಕಣ. ತಾಯ ಬಾರೇನೆ, ರಂಜನ್ ಮನೆ ಕಡೆ ಹೋಗತ್ತಿ ಕಣೆ, ಮನೆ ಕಡೆ ಹುಷಾರು.
ಹಾ ರೀ, ಒಂದ್ ನಿಮಿಷ
ಏನೇ ಮೊದ್ಲೇ ತಲೆ ಕೆಟ್ಟೋಗಿದೆ, ಅದೇನ್ ಹೇಳೆ?
ಬನ್ನಿ ನೋಡಿ, ಚಿಕ್ಕ ಮಗನ ಮೇಲಿರೋ ಪ್ರೀತಿ ವಾತ್ಸಲ್ಯದಿಂದ ಮನೇಲಿರೋ ಯಾವ್ದಾದ್ರೂ ವಸ್ತುನ ಮಾರಿ ಫಾರ್ ತುಂಬೋದಿಕ್ಕೆ ಹಣ ಕೊಟ್ಕಿಟ್ಟರು. ಸ್ವಲ್ಪ ಹೇಳ್ಬಿಟ್ಟೋಗಿ, ಅರ್ಥ ಆಯ್ತಾ?
ಓ, ಅದು ಸರಿ ಕಣೆ.
ಆ ಹೇಳಿ ಹೇಳಿ.
ಅಪ್ಪ, ಈ ಮನೆ ವಸ್ತುಗಳು ನನ್ನವು, ನಾ ಸಂಪಾದನೆ ಮಾಡಿರೋದು. ಈ ಮನೆ ವಸ್ತುಗಳನ್ನು ಮಾರಾಟ ಆದ್ರೆ ಅಮ್ಮೆ ಮೇಲೆ ಜೋಪಾನ. ಛಾಯ
ಅಣ್ಣ ಅಣ್ಣ, ದಯವಿಟ್ಟು ಹಣ ಕೊಡ್ದೆ ಹೋಗ್ಬೇಡ ಅಣ್ಣ, ಹೋಗ್ಬೇಡ.
ರಘು ಬಿಡು,
ನೀನ್ ಹಣ ಕೊಡ್ಲಿಲ್ಲ ನನ್ನ ಪರೀಕ್ಷೆ ಎಲ್ಲ ಹಾಳಾಗೋಗುತ್ತಣ್ಣ.
ರಘು ಕಾಲ್ ಬಿಡು,
ನೀನ್ ಹಣ ಕೊಡೋರು ನಾನು ಕಾಲ್ ಬಿಡಲ್ಲ ಅಣ್ಣ, ಕಾಲ್ ಬಿಡಲ್ಲ.
ಬಿಡ ಬಿಕಾರಿ.
ಸೋದರ ವಾತ್ಸಲ್ಯದಿ ಲಕ್ಷ್ಮಣನನ್ನು ಮೀರಿಸ ಗುಣವಂತನು ನಿನ್ನೀ ತಮ್ಮನು. ಕಷ್ಟ ಸುಖದಿ ಅಣ್ಣನಿಗೆ ನೆರವಾಗುವೆನು, ಬಾಳ ರಥವ ಸಾಗಿಸಲು ಜೊತೆಗೆ ದುಡಿವೆನು, ಜೊತೆಗೆ ದುಡಿವೆನು.
ಮತ್ತೆ ಈಗ ಸಿಗರೇಟ್ ಕೊಟ್ಟು ಒಂದ್ ಸ್ವಲ್ಪ ಪೀಸ್ಕಲ್ಲ
ನಮ್ಮ ಸಂಸಾರ ಕಣ್ಣೀರ ಸಾಗರ.
ಜನ ಬರ್ತಾರೆ.
ಅಮ್ಮ ಅಮ್ಮ, ನನ್ನ ಪರಿಶ್ರಮಕ್ಕೆ ಅಣ್ಣನಿಂದ ಸಿಕ್ಕ ಪ್ರತಿಫಲ ಇದೆ ನಮ್ಮ.
ಅಲ್ಬಿಡ ರಘು, ನೀನ್ ಈ ರೀತಿ ನೊಂದು ಕಣ್ಣೀರ್ ಹಾಕ್ತಾ ಇದ್ರೆ ಅದನ್ನ ತಡ್ಕೊಳ್ಳೋ ಶಕ್ತಿ ನಿನ್ ತಾಯಿಗಿಲ್ಲ ಕಣೋ.
ಸಮಾಧಾನ ಮಾಡ್ಕೋ ರಘು, ಸಮಾಧಾನ ಮಾಡ್ಕೋ. ನಿನ್ನ ಕರ್ತವ್ಯಕ್ಕೆ ನಿನ್ನ ಅಣ್ಣನಿಂದ ಪ್ರತಿಫಲ ದೊರೆಯದಿದ್ದರೂ ಆ ದೇವರು ಹೇಗಾದ್ರೂ ಕಾಪಾಡ್ತಾನೆ. ಅಳ್ಬೇಡ ಕಣೋ, ಅಳ್ಬೇಡ.
ಅಪ್ಪ, ಅಳ್ಬಾರ್ದು ಅಳ್ಬಾರ್ದು ಅಂತ ನಾನು ಎಷ್ಟೇ ಪ್ರಯತ್ನ ಪಟ್ರು ಅದಾಗ್ತಾ ಇಲ್ಲಪ್ಪ. ಅಪ್ಪ, ಇವತ್ತು ಪರೀಕ್ಷೆ ಕಟ್ಟಕ್ಕೆ ಹಣ ಇಲ್ಲದೆ ನನ್ನ ಶ್ರಮವೆಲ್ಲ ವ್ಯರ್ಥವಾಗ್ತಾ ಇದೆ ಅಪ್ಪ, ವ್ಯರ್ಥವಾಗ್ತಾ ಇದೆ ಅಪ್ಪ. ಅಪ್ಪ, ನೀವೇನಾದ್ರೂ ಮಾಡಿ ನನ್ನ ಪರೀಕ್ಷೆ ಕಟ್ಟಕ್ಕೆ ಹಣ ಕೊಡ್ಸಪ್ಪ, ಹಣ ಕೊಡ್ಸು.
ರಘು, ನಿನ್ನಂತ ಜಾಳ ಮಗನನ್ನ ದೇವರು ನನ್ನಂತ ದರಿದ್ರ ಮಟ್ಟದಲ್ಲಿ ಕೊಡ್ಬಾರ್ದು, ಹುಟ್ಟಿಸ್ಬಾರ್ದಾಗಿತ್ತಪ್ಪ, ಹುಟ್ಟಿಸ್ಬಾರ್ದಾಗಿತ್ತು. ರಘು, ವಿಷ ಕುಡಿದು ಪ್ರಾಣ ಬಿಡಬೇಕೆಂದ್ರು ಬಿಡುಗಾಸು ಸಿಗದ ಈ ನಿನ್ನ ತಂದೆ ನಿನ್ನ ಪಾಲಿಗೆ ಇದ್ದವರು ಸತ್ತಂತಾಗಿದೆಯಪ್ಪ. ನಾ ಜನ್ಮ ಕೊಟ್ಟ ಮಗ ನನ್ನನ್ನ ಕಸಕ್ಕಿಂತ ಕೀಳಾಗಿ ಕಾಣ್ಬಿಟ್ಟ ಕಣೋ, ಕೀಳಾಗಿ ಕಾಣ್ಬಿಟ್ಟ.
ಅಪ್ಪ, ಅಪ್ಪ, ನೀವೇ ಹಿಂಗಂದ್ರೆ ನನ್ಗೆ ಯಾರಪ್ಪ ದಿಕ್ಕು? ನನ್ಗೆ ಯಾರು ದಿಕ್ಕು? ಅಪ್ಪ, ನಿಂಗೆ ದಯವಿಟ್ಟು ಕೇಳ್ಕೊತೀನಪ್ಪ, ನನ್ ಪರೀಕ್ಷೆ ಕೊಟ್ಟ ಹಣ ಕೊಡ್ಸಪ್ಪ, ಹಣ ಕೊಡ್ಸು. ನಿನ್ ಕಾಲಿಗೆ ಬೀಳ್ತೀನಿ. ನಿನ್ನ ಹಣ ಕೊಡ್ಸು, ಕಾಲ್ ಬಿಡಲ್ಲಪ್ಪ, ಕಾಲ್ ಬಿಡಲ್ಲ.
ಅಯ್ಯೋ ದೇವರೇ, ಇಲ್ಲ, ನಾ ಏನ್ ಮಾಡ್ಲಿ? ಇಲ್ಲ, ನನ್ನ ಮಗನ ಶ್ರಮ ವ್ಯರ್ಥವಾಗಬಾರ್ದು. ಅವನಿಗೆ ಹೇಗಾದ್ರೂ ಮಾಡಿ ಹಣ ಕೊಡಲೇಬೇಕು, ಅವನ ಪರೀಕ್ಷೆ ಕೂರಿಸಲೇಬೇಕು. ಹಾಗಾದ್ರೆ ಏನ್ ಮಾಡ್ಲಿ, ನಾನೇನ್ ಮಾಡ್ಲಿ? ಐದು ಸಾವಿರ ರೂಪಾಯಿ ಹಣನ ಎಲ್ಲಿಂದ ತರಲಿ? ಯಾರ ಹತ್ರ ಕೇಳಿ, ಯಾರ ಹತ್ರ ಬೇಡಲಿ?
ಅಪ್ಪ, ಮನೆ ವಸ್ತುಗಳು ನನ್ನವು, ನಾ ಸಂಪಾದನೆ ಮಾಡಿರುವುದು. ಈ ಮನೆ ವಸ್ತುಗಳನ್ನು ಮಾರಾಟ ಆದ್ರೆ ಅಮ್ಮ ಮೇಲಾಡೆ, ಅಮ್ಮ ಮೇಲಾಡೆ.
ಅಯ್ಯೋ, ನನ್ನ ಮನೆ ಯಾವ ವಸ್ತುವನ್ನು ಮಾರಾಟ ಮಾಡದು ಎಂದು ಹಿರಿಮಗ ಆಣೆ ಮಾಡಿ ಹೋಗಿದ್ದಾನೆ. ಅಂದ ಮೇಲೆ ನನ್ನ ಸ್ವಂತದ್ದಾದ ವಸ್ತು ಈ ಮನೆಯಲ್ಲಿ ಏನಿದೆ? ನನ್ನ ಸ್ವಂತದ್ದಂತ ಈ ಮನೆ ಏನಿದೆ? ರೇಣುಕ, ಈ ಸ್ವಂತ ಮನೆ ಸ್ವಂತದ್ದು ಏನು ಅಂತ ಏನು?
ಇದೆ ಇದೆ ನನ್ನ ಸ್ವಂತದ್ದು ಅಂತ ಇನ್ನೊಂದು ವಸ್ತು ಬಾಕಿ ಇದೆ. ಅದನ್ನೇ ಮಾರಿ ನನ್ನ ಮಗನ ಪರೀಕ್ಷೆ ಕಟ್ಟಿಸಲೇಬೇಕು. ಅದೇ ಯೋಗ್ಯವಾದದ್ದು. ರೇಣುಕಾ, ಬಾರೇ ಇಲ್ಲಿ.
ಹೇಳ್ರಿ,
ರೇಣುಕಾ, ನಿನ್ನನ್ನು ಮದುವೆಯಾಗಿ ಇಪ್ಪತ್ತೈದು ವರ್ಷಗಳು ಕಳೆದವು. ಇದುವರೆಗೂ ನಾನು ನಿನ್ನನ್ನು ಏನನ್ನೂ ಕೇಳಲಿಲ್ಲ. ಆದರೆ ಈಗ ಒಂದು ಮಾತು ಕೇಳ್ತೀನಿ, ನಡ್ಸ್ಕೊಡ್ತೀಯ ರೇಣುಕಾ?
ಏನು ಅಂತ ಮಾತಾಡ್ತೀರಿ? ಯಾವತ್ತು ನಿಮ್ಮ ಕೈ ತಾಳಿ ಕಟ್ಟಿಸ್ಕೊಂಡು ಈ ಮನೆ ಹೊಸ್ಲು ಮೆಟ್ಟದ್ನೋ ಆವತ್ತಿಂದ ನಾನು ಮಣ್ಣಿಗೆ ಹೋಗೋವರೆಗೂ ನಿಮ್ಮ ಕಷ್ಟ ಸುಖದಲ್ಲಿ ಭಾಗಿಯಾಗ್ಬೇಕಾದ್ದು ನಿಮ್ಮ ಹೆಂಡತಿ ಆದ ನನ್ನ ಧರ್ಮ ಅಂದ್ರೆ ಕೇಳ್ರಿ, ನಿಮಗೋಸ್ಕರ ನನ್ನ ಪ್ರಾಣ ಕೊಡಕ್ಕೂ ನಾನು ಸಿದ್ಧವಾಗಿದ್ದೀನಿ.
ಹಾಗಾದ್ರೆ ನಾನು ಕೇಳಿದ ಮಾತನ್ನ ನಡ್ಸ್ಕೊಡ್ತೀನಿ ಅಂತ ನನ್ನ ಕೈ ಮೇಲೆ ಕೈ ಇಟ್ಟು ಪ್ರಮಾಣ ಮಾಡು ರೇಣುಕಾ.
ಕಾರ್ಯೇಷು ದಾಸಿ ಕರಣೇಶು ಮಂತ್ರಿ ಭೋಜೇಶು ಮಾತಾ ರೂಪೇಶು ಲಕ್ಷ್ಮೀ ಕ್ಷಮೆಯ ಧರಿತ್ರಿ ಶಯನೇಶು ರಂಭಾ.
ಹೇಳಿ, ನಾನು ಏನ್ ಮಾಡ್ಬೇಕು ಹೇಳಿ ಅಂದ್ರೆ?
ಬಿಚ್ಚಿ ಕೊಟ್ಟು ಬಿಡೆ ನಿನ್ನ ಕೊಳ ಮಾಂಗಲ್ಯನ. ಅದನ್ನೇ ಮಾರಿ ನನ್ನ ಮಗ ಪರೀಕ್ಷೆ ಕಟ್ಟಲಿ.
ಏನು ಅಂತ ಮಾತಾಡ್ತಾ ಇದ್ದೀನಿ? ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿದ ಗಂಡ ಕಣ್ಣೆದ್ರಿಗೆ ಜೀವಂತ ಹೋಗಿ ಬದುಕಿರ್ಬೇಕಾದ್ರೆ ಕಟ್ಟಿರೋ ತಾಳಿನ ಬಿಚ್ಕೊಡು ಅಂತ ಕೇಳ್ತಾ ಇದ್ದೀರಲ್ಲ. ಒಂದ್ ಹೆಣ್ಣಿನ ಕೊಳ್ಳಲ್ಲಿ ತಾಳಿ ತೆಗಿಯೋದು ಅದು ಒಂದೇ ಸಲ ರೀ. ಅವಳು ಮುತ್ತೈದೆ ತರನ ಕಳ್ಕೊಂಡಾಗ ನೀವು ಬದುಕಿರ್ಬೇಕಾದ್ರೆ ಕಟ್ಟಿರೋ ತಾಳಿನ ಬಿಚ್ಕೊಡು ಅಂತ ಕೇಳ್ತಾ ಇದ್ದೀರಲ್ಲ, ಇದಕ್ಕೆ ಮನ್ಸಾಗ್ತದೆ ಹೇಗ್ರಿ ಒಪ್ಪುತ್ತೆ?
ರೇಣುಕ, ಎಂತ ಹುಚ್ಚಿ ನೀನು! ಮಾಂಗಲ್ಯಕತಿಪತಿಯಾದ ನಾನು ನನ್ನ ಆತ್ಮ ಮಾಂಗಲ್ಯವನ್ನೇ ನಿನ್ನ ಕೊಳಗೆ ಕಟ್ಟಿರಬೇಕಾದ್ರೆ ಈ ಚಿನ್ನದ ಚೂರಿನಿಂದ ನಿನಗೆ ಏನೇ ಬೇಕಾಗಿದೆ? ಹುಚ್ಚಿ, ಕೊಟ್ಟು ಬಿಡು ಮಾಂಗಲ್ಯನ. ಭಾರತ ತಾಯಿಯೊಬ್ಬಳು ತನ್ನ ಮಗನ ಶಿಕ್ಷಣಕ್ಕಾಗಿ ತನ್ನ ಮಾಂಗಲ್ಯವನ್ನೇ ಬಿಚ್ಚಿಕೊಟ್ಟಳು ಎಂಬ ಕೀರ್ತಿ ಜಗತ್ ಪ್ರಸಿದ್ಧಿಯಾಗಲಿ.
ಸುತನ ಶಿಕ್ಷಣಕ್ಕಾಗಿ ಪತಿಯಾಜ್ಞೆಗನುಸರಿಸಿ ಸತಿ ಧರ್ಮ ಪಾಲಿಸುತ್ತ ಸುತನಿಗೆ ನೀಡುವಳು ಕೊರಳ ಮಾಂಗಲ್ಯ, ಕೊರಳ ಮಾಂಗಲ್ಯ, ಕೊರಳ ಮಾಂಗಲ್ಯ.
ಬೇಡಮ್ಮ, ಬೇಡ. ಒಡಲಲ್ಲಿ ಹುಟ್ಟಿದ ಮಗನಾಗಿ ಮಾತೆಯ ಮಾಂಗಲ್ಯವನ್ನು ಮಾರಿ ನಾನ್ಯಾವ ಸತ್ಕೀರ್ತಿ ಸಾಧಿಸಲಿ. ಬೇಡ ಬೇಡ, ನನ್ನ ಶಿಕ್ಷಣ ಪೂರ್ಣಗೊಂಡರು ಚಿಂತೆ ಇಲ್ಲ. ನನ್ನ ಮನಸ್ಸನ್ನು ನೋಯಿಸಲ್ಲಮ್ಮ, ನೋಯಿಸಲ್ಲ.
ರಘು,
ದಯವಿಟ್ಟು ನನ್ನ ಕ್ಷಮಿಸಮ್ಮ, ಕ್ಷಮಿಸು.
ರಘು, ಎತ್ತ ಕರುಳಿನ ವ್ಯಾಮೋಹಕ್ಕೊಳಗಾಗಿ ನಿನ್ನ ಶಿಕ್ಷಣವನ್ನು ಪೂರ್ಣ ಮಾಡಿಕೊಂಡರೆ ನಿನಗೆ ನಿನ್ನ ಎತ್ತಮ ನಾಣೆ. ಸುಮ್ಮನೆ ತೆಗೆದುಕೋ ಮಾಂಗಲ್ಯನ.
ಬೇಡಪ್ಪ, ಬೇಡ. ಮಾತೆಯ ಮಾಂಗಲ್ಯವನ್ನು ಮಾರಿ ಸತ್ಪುತ್ರನ ವ್ಯಕ್ತಿತ್ವಕ್ಕೆ ಕಳಕ ತಂದುಕೊಳ್ಳಾರೆ. ನನ್ನ ನನ್ನನ್ನು ದಯವಿಟ್ಟು ಕ್ಷಮಿಸಮ್ಮ, ಕ್ಷಮಿಸು.
ರಘು, ಇಂದು ನೀನು ಆ ಮಾಂಗಲ್ಯ ತೆಗೆದುಕೊಳ್ಳದೆ ಮಾತ್ರಕ್ಕೆ ನನ್ನ ಸತ್ಪುತ್ರನಾಗಲಾರೆ. ಆದರೆ ಇಂದು ನೀನು ತೆಗೆದುಕೊಂಡ ಈ ಮಾಂಗಲ್ಯಕ್ಕೆ ಪ್ರತಿಯಾಗಿ ಎಂದು ದೊಡ್ಡ ಪದವೀಧರನಾಗಿ ರತ್ನ ಮಾಂಗಲ್ಯ ಮಾಡಿಸಿಕೊಂಡು ಬಂದು ನಿನ್ನ ಎತ್ತಮನ ಕೊಳಗೆ ನನ್ನ ಕೈಯಾರೆ ಕಟ್ಟಿಸುವೆಯೋ ಹಾಗೆ ಒಪ್ಪಿಕೊಳ್ಳುವೆ ನನ್ನ ಸತ್ಪುತ್ರನೆಂದು. ಸುಮ್ಮನೆ ತೆಗೆದುಕೋ ಮಾಂಗಲ್ಯನ,
ಬೇಡಪ್ಪ, ಬೇಡ.
ಸುಮ್ಮನೆ ತೆಗೆದುಕೋ ಮಾಂಗಲ್ಯನ.
ಅಮ್ಮ, ಅಮ್ಮ, ನಿಮ್ಮ ಕರುಣ ಬಳ್ಳಿಯಿಂದ ಜನಿಸಿದ ಮಗನಾಗಿ ನಿಮ್ಮ ಕೊಳ್ಳ ಮಾಂಗಲ್ಯವನ್ನೇ ಪಡಿತಾ ಇದ್ದೀನಿ. ಈ ಪಾಪಿ ಮಗನನ್ನ ಕ್ಷಮಿಸಮ್ಮ, ಕ್ಷಮಿಸು. ಈ ಪಾಪಿ ಮಗನನ್ನ ಕ್ಷಮಿಸಮ್ಮ, ಕ್ಷಮಿಸು.
ಪಿತನ ತ್ಯಾಗವನರಿತು ಮಾತೆಯ ಮಮತೆಯ ನರಿತು ಸತ್ಪುತ್ರ ನೀನಾಗಿ ಅತಿ ತ್ವರದಿ ತರಬೇಕು ರತ್ನ ಮಾಂಗಲ್ಯ ರತ್ನ ಮಾಂಗಲ್ಯ ರತ್ನ ಮಾಂಗಲ್ಯ. ಹಾ
ರೇಣುಕಾ, ನೀನು ನನ್ನ ದೇವತೆ ಕಣೆ. ನೀನು ನನ್ನ ಮನೆಯ ಬಾಳ ಬೆಳಗುವ ಭಾಗ್ಯ ಜ್ಯೋತಿ. ಆದ್ರೆ ನಾನೇ ನಿನ್ನ ಪಾಲಿಗೆ ದುರ್ದೈವಿ ಆಗ್ಬಿಟ್ಟೆ ಕಣೆ, ದುರ್ದೈವಿ ಆಗ್ಬಿಟ್ಟೆ.
ಹೇಳಿದ್ರೆ ಆದರೂ ನನ್ನ ಬಾಳ್ನಲ್ಲಿ ಇಂಥ ಪರಿಸ್ಥಿತಿ ಬರುತ್ತೆ ಅಂತ ನನ್ನ ಕನಸಿನಲ್ಲೂ ತಿಳ್ಕೊಂಡಿರ್ಲಿಲ್ಲ ರೀ. ಹೋಗ್ಲಿ ಬಿಡ್ರಿ ಅಂದ್ರೆ ನನಗೆ ಚಿನ್ನ ಚೂರು ಹೋಯ್ತು ಅಂತ ಬೇಜಾರಿಲ್ಲ ರೀ. ಆದ್ರೆ ಗಂಡ ಬದುಕಿರ್ಬೇಕಾದ್ರೆ ಕತ್ತಿನಿಂದ ಮಾಂಗಲ್ಯ ತೆಗೋ ಪರಿಸ್ಥಿತಿ ಬತ್ತಲ್ಲ ಅಂತ ಮನ್ಸಿಗೆ ಸ್ವಲ್ಪ ನೋವಾಯ್ತಷ್ಟೇ. ಸರಿ, ಒಂದ್ ನಿಮಿಷ ಇರಿ.
ದಾರ ದಾರ ಅರಿಶಿನ ದಾರ, ಎಣ್ಣಿನ ಬಾಳಿಗೆ ಇದುವೇ ಆಧಾರ. ಓ ದಾರ ದಾರ ಅರಿಶಿನ ದಾರ, ಎಣ್ಣಿನ ಬಾಳಿಗೆ ಇದುವೇ ಆಧಾರ. ಓ ಎಣ್ಣಿನ ಬಾಳಿಗೆ ಇದುವೇ ಆಧಾರ.
ರೇಣುಕಾ, ನೀ ನನ್ನ ದೇವತೆ ಕಣೆ. ನೀನು ನನ್ನ ಮನೆ ಬಾಳ ಬಾಳಬೇಕು ಭಾಗ್ಯ ಜ್ಯೋತಿ. ಆದ್ರೆ ನಾನು ನಿನ್ನ ಪಾಲಿಗೆ ದೂರ್ದೈವಿ ಆಗ್ಬಿಟ್ಟೆ ಕಣೆ, ದೂರ್ದೈವಿ ಆಗ್ಬಿಟ್ಟೆ.